ಚಿನ್ನ ಹಾಗೂ ಕಲಾಕೌಶಲ್ಯತೆಯನ್ನ ಸಾರಿ ಹೇಳುವ ವೆಲ್ಲೂರಿನ ಗೋಲ್ಡನ್ ಟೆಂಪಲ್. ಭಾರತಕ್ಕೂ ಚಿನ್ನಕ್ಕೂ ಅವಿನಾಭಾವ ಸಂಬಂಧ ಇದೆ. ಈ ಲೋಹವನ್ನ ದೇಶದ ಅಭಿವೃದ್ಧಿ ಹಾಗೂ ಸಂಪತ್ತಿನ ಸಂಕೇತ ಅಂತ ಕೂಡ ಪರಿಗಣಿಸಲಾಗುತ್ತೆ. ಆದುದರಿಂದ ಬಂಗಾರವನ್ನ ಆಭರಣದಿಂದ ಹಿಡಿದು ಚಿನ್ನದ ಪ್ರತಿಮೆಗಳವರೆಗೂ ಕೂಡ ಆಕರ್ಷಣೀಯವಾಗಿ ಕಾಣೋದಕ್ಕೆ ಬಳಸಲಾಗುತ್ತೆ. ಕೆಲವು ದೇವಾಲಯದ ದೇವರ ಪ್ರತಿಮೆಗಳನ್ನು ಕೂಡ ಚಿನ್ನದಿಂದಲೇ ಮಾಡಲಾಗತ್ತೆ ಅನ್ನುವಂತಹ ವಿಚಾರ ಎಷ್ಟು ಸೋಜಿಗ ಅಲ್ವಾ? ಬಂಗಾರವನ್ನ ಕೇವಲ ಆಭರಣಗಳಲ್ಲಿ ಮಾತ್ರ ಉಪಯೋಗಿಸೋದಲ್ಲದೆ ಕೆಲವು ವಾಸ್ತುಶಿಲ್ಪದ ಸೌಂದರ್ಯತೆಯನ್ನ ಮತ್ತಷ್ಟು ಮೆರುಗು ತರೋದಕ್ಕೂ ಕೂಡ ಬಳಸಲಾಗುತ್ತೆ. ಅದಕ್ಕಾಗಿ ಹಲವಾರು ಉದಾಹರಣೆಗಳನ್ನ ಕೂಡ ಕೊಡಬಹುದು. ಅವುಗಳಲ್ಲಿ ಗೋಲ್ಡನ್ ಟೆಂಪಲ್ ಅಂತ ಹೆಸರುವಾಸಿಯಾಗಿರುವಂತ ಅಮೃತ್ಸರದಲ್ಲಿರುವಂತ ಹರ್ಮಂದಿರ್ ಸಾಹಿಬ್ ಗೋಲ್ಡನ್ ಟೆಂಪಲ್ ಸಮರ್ಥನ ಪೂರ್ವಕವಾಗಿ ಇರುವಂತದ್ದು. ಇನ್ನೊಂದು ಮೇರುಕೃತಿ ವೆಲ್ಲೂರಿನಲ್ಲಿರುವಂತಹ golden temple. Sripuram golden temple ಅಂತ ಹೇಳಿ ಜನಪ್ರಿಯತೆಯನ್ನ ಪಡೆದಿರುವಂತಹ ಈ ಒಂದು ದೇವಾಲಯವು ಚಿನ್ನದಲ್ಲಿ ವಾಸ್ತುಶಿಲ್ಪವನ್ನ ಅತ್ಯದ್ಭುತವಾಗಿ ಕೆತ್ತಲಾಗಿದೆ. ಈ ದೇವಾಲಯವು ಲಕ್ಷ್ಮೀ ದೇವಿಗೆ ಸಮರ್ಪಿತವಾಗಿರುವಂಥದ್ದು. ಇದನ್ನ ಲಕ್ಷ್ಮೀ ನಾರಾಯಣಿ ದೇವಾಲಯ ಅಂತಲೂ ಕೂಡ ಕರೀತಾರೆ. ವೆಲ್ಲೂರಿನಂತಹ ಐತಿಹಾಸಿಕ ನಗರವು ಹಲವಾರು ಪ್ರವಾಸಿ ಆಕರ್ಷಣೆಗಳನ್ನ ಒಳಗೊಂಡಿದೆ. ಬೆಂಗಳೂರಿನಿಂದ ಕೇವಲ 212 ಕಿಲೋಮೀಟರ್ ಪ್ರಯಾಣವನ್ನ ಮಾಡಿದಲ್ಲಿ ವೆಲ್ಲೂರನ್ನ ತಲುಪಬಹುದು. ವೆಲ್ಲೂರಿನ ಗೋಲ್ಡನ್ ಟೆಂಪಲ್ ವೆಲ್ಲೂರು ನಗರದಿಂದ 8 ಕಿಲೋಮೀಟರ್ ದೂರದಲ್ಲಿರುವಂತಹ ತಿರುಮಲೈ ಕೋಡಿಯಲ್ಲಿ ನೆಲೆಸಿರುವಂಥದ್ದು. ಶ್ರೀರಾಂಪುರಂ ದೇವಾಲಯದ ಸಂಕೀರ್ಣವು ಶ್ರೀ ಲಕ್ಷ್ಮೀನಾರಾಯಣಿ ದೇವಾಲಯ ಹಸಿರು ಬೆಟ್ಟಗಳ ಹಿನ್ನೆಲೆಯೊಂದಿಗೆ ವಿಸ್ತಾರವಾದ 100 ಎಕರೆ ಪ್ರದೇಶದಲ್ಲಿದೆ. ಈ ದೇವಾಲಯದ ಪ್ರಮುಖ ವೈಶಿಷ್ಟ್ಯತೆಯು ಅದ್ಭುತವಾದ ವಾಸ್ತುಶಿಲ್ಪವೂ ಕೂಡ ಅಂತ ಹೇಳಲಾಗುತ್ತೆ. ಇದನ್ನ ಸಂಪೂರ್ಣವಾಗಿ ಚಿನ್ನದಿಂದ ಮಾಡಲಾಗಿದ್ದು, ಕಲಾತ್ಮಕ ವಿನ್ಯಾಸದೊಂದಿಗೆ ತಾಮ್ರದ ತಳದ ಮೇಲೆ ಚಿನ್ನದ ಲೇಪನ ಮಾಡಿ ಐಷಾರಾಮಿ ನೋಟವನ್ನ ಕೊಡಲಾಗಿದೆ. ಈ ದೇವಾಲಯಕ್ಕೆ ಪ್ರವಾಸಿಗರು ನಕ್ಷತ್ರ ಆಕಾರದ ಮಾರ್ಗದ ಮೂಲಕ ಹಾದು ಹೋಗ್ಬೇಕಾಗತ್ತೆ. ಈ ಆಕಾರವು ಚಕ್ರವನ್ನ ಪ್ರತಿಬಿಂಬಿಸುತ್ತೆ. ಚಕ್ರ ಅನ್ನುವಂಥದ್ದು ಧಾರ್ಮಿಕ ಚಿಹ್ನೆ ಅಂತಲೂ ಹೇಳಬಹುದು. ಮುಖ್ಯ ದೇವಾಲಯವು ಹಸಿರಿನಿಂದ ಸುತ್ತುವರಿದು ವಿಸ್ತಾರವಾದ ದೇವಾಲಯದ ಸಂಕೀರ್ಣವು ಕಣ್ಣುಗಳಿಗೆ ಹಬ್ಬವನ್ನ ಉಂಟು ಮಾಡುತ್ತೆ. ಸಂಪತ್ತು ಹಾಗೂ ಸಮೃದ್ಧಿಯ ದೇವತೆ ಎನಿಸಿರುವಂತ ಒಳಗಿನ ಗರ್ಭಗುಡಿಯಲ್ಲಿರುವಂತಹ ಮಹಾಲಕ್ಷ್ಮಿ ದೇವಿಯು ನಿಮ್ಮ ಮನಸ್ಸನ್ನ ಸಂತೋಷ ಹಾಗೂ ಆಧ್ಯಾತ್ಮಿಕತೆಯಿಂದ ತುಂಬುತ್ತಾಳೆ. ಈ ಒಂದು ದೇವಾಲಯವು ಪ್ರವಾಸಿಗರ ಪ್ರಮುಖ ಆಕರ್ಷಣೆಯಾಗಿದ್ದು, ತಾವು ಕೂಡ ವೆಲ್ಲೂರಿಗೆ ಹೋದಂತಹ ಸಂದರ್ಭದಲ್ಲಿ ದೇವಾಲಯಕ್ಕೆ ಭೇಟಿ ಕೊಡೋದನ್ನ ಮರಿಬೇಡಿ. ಈ ಒಂದು ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ನಿಮ್ಗೆ ದೇವಸ್ಥಾನದ ಬಗ್ಗೆ ಏನನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ ಇನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.